ಜನ ದಿವ್ಯ ಅಡಿದಾವರೆಗಳನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಪರಮ ಪೂಜ್ಯ ಗುರುದೇವರಾಗಿರ್ತಕ್ಕಂತಹ ಬಾಲಯೋಗಿ ಮಾಣಿಕ್ಯ ವೃಷಭೇಂದ್ರಪ್ಪಂಗಳ ದಿವ್ಯ ಅಡಿದಾವರೆಗಳಿಗೆ ವಂದಿಸಿ ಈ ಒಂದು ಪುಣ್ಯಕ್ಷೇತ್ರವಾಗಿರ್ತಕ್ಕಂತಹ ಭಾವಿಹಾಳ ಗ್ರಾಮದಲ್ಲಿ ಲೋಕ ಸಂಚಾರವನ್ನು ಗೈದು ದೇವರಕೊಂಡ ಗ್ರಾಮದಲ್ಲಿ ಜನಿಸಿ ಶಾರ್ದೂಲನ ಅವತಾರಿ ಅಂತ ಹೆಸರು ಮಾಡಿಕೊಂಡಿರತಕ್ಕಂತಹ ಚನ್ನವೃಷಭೇಂದ್ರ ಅಪ್ಪಾಜಿಯವರ ದಿವ್ಯ ಚರಿತ್ರೆಯನ್ನ ನಾಟಕ ರೂಪದೊಳಗ ದೇವರಕೊಂಡದ ಹಾಗೂ ಅನೇಕ ಅಜ್ಜನ ಭಕ್ತ ಬಳಗದವರೆಲ್ಲರೂ ಕೂಡ್ಕೊಂಡು ಪ್ರಸ್ತುತಪಡಿಸ್ತಾ ಇದ್ದಾರೆ. ಈ ಒಂದು ಪುಣ್ಯಮಯ ನಾಟಕವನ್ನ ಮಾತೋಶ್ರೀ ನೀಲಗಂಗಮ್ಮ ತಾಯಿಯವರು ವಿರಚಿತ ಮಾಡಿದ್ದಾರೆ. ಅದರ ಜೊತೆಗೆ ಅನೇಕ ಜನ ಕಲಾವಿದರು ಸುಮಾರು 6 ತಿಂಗಳ ಪರ್ಯಂತರವಾಗಿ ಶ್ರಮವನ್ನು ವಹಿಸಿ ಈ ಒಂದು ಕಾರ್ಯಕ್ರಮವನ್ನು, ಈ ಒಂದು ನಾಟಕವನ್ನು ನಿಮ್ಮ ಮುಂದೆ ತರಬೇಕು ಅಂತ ಹಗಲಿರುಳು ಕಷ್ಟವನ್ನು ಪಟ್ಟಿದ್ದಾರೆ. ಎಲ್ಲ ಕಲಾವಿದರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇನ್ನೊಂದು ಮುಖ್ಯ ಸೂಚನೆ ಏನಪ್ಪಾ ಅಂತಂದ್ರೆ, ನಮ್ಮ ದೇವರಕೊಂಡ ಅಪ್ಪಾಜಿಯವರ ದಿವ್ಯ ಚರಿತಾಮೃತವನ್ನು ಲೋಕಕ್ಕೆ ಇನ್ನೂ ಹೆಚ್ಚು ಹೆಚ್ಚು ಪ್ರಚಾರ ಮಾಡಬೇಕು ಅನ್ನುವಂಥದ್ದು ಈ ಒಂದು ನಾಟಕದ ಕಲಾವಿದರ ಉದ್ದೇಶ ಆಗಿರ್ತದೆ. ಯಾಕಂತಂದ್ರೆ ಇವತ್ತಿನ ದಿನ ದೇವರಕೊಂಡಪ್ಪ ಅಂತಂದ್ರೆ ಸಾಮಾನ್ಯವಾಗಿರ್ತಕ್ಕಂಥವರಲ್ಲ, ಅವರು ಹೆಜ್ಜೆ ಹೆಜ್ಜೆಗೊಂದೊಂದು ಪವಾಡಗಳನ್ನು ಮಾಡಿರ್ತಕ್ಕಂತಹ ಮಹಾಮಹಿಮರು. ಅವರು ಎಲ್ಲರ ಸಂಪೂರ್ಣ ಜೀವನ ಚರಿತ್ರೆಯನ್ನ ಎಲ್ಲವನ್ನು ತಿಳಿಸೋದು ಸ್ವಲ್ಪ ಕಷ್ಟ ಆಗ್ತದೆ. ಆ ಒಂದು ಉದ್ದೇಶದಿಂದ ಎಲ್ಲ ಕಲಾವಿದರು ಕೂಡ್ಕೊಂಡು ಅಪ್ಪಾಜಿಯವರ ಅಪ್ಪಣೆ ಮೇರೆಗೆ ಏನು ಮಾಡಿದ್ದಾರೆ ಅಂತಂದ್ರೆ, ಎಷ್ಟು ನಮಗೆ ತೋರ್ಸಕ್ಕೆ ಸಾಧ್ಯನೋ ಅಷ್ಟೇ ಪವಾಡಗಳನ್ನು, ಸೀಮಿತ ಪವಾಡಗಳನ್ನು ಈ ಒಂದು ವೇದಿಕೆ ಮೇಲೆ ನಿಮ್ಮೆಲ್ಲರ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ತಾವೆಲ್ಲ ಏನು ಮಾಡಬೇಕು ಅಂತಂದ್ರೆ ಶಾಂತ ರೀತಿಯಿಂದ ಕುತ್ಕೊಂಡು ಈ ಒಂದು ನಾಟಕವನ್ನು ವೀಕ್ಷಣೆ ಮಾಡಿರಿ. ನಡುವೆ ಆಗಲೇ ನಮ್ಮ ಹಾರೋಗೊಪ್ಪ ಗುರುಗಳು ಹೇಳಿದ ರೀತಿ ನಡುವೆ ಕೇಕೆ ಹಾಕೋದಾಗಲಿ ಮತ್ತೊಂದಾಗಲಿ ಮಗದೊಂದಾಗಲಿ ಮಾಡೋದು ಬೇಡ. ಯಾಕಂದ್ರೆ ಇದು ಸಾಮಾಜಿಕ ನಾಟಕ ಅಲ್ಲ, ಇದೊಂದು ವಿಶೇಷವಾಗಿರ್ತಕ್ಕಂತಹ ಭಕ್ತಿ ಪ್ರಧಾನ ನಾಟಕ ಆಗಿದ್ದರಿಂದ ಈ ಒಂದು ನಾಟಕಕ್ಕೆ ಗೌರವವನ್ನು ಕೊಡುವಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಆಗಿರ್ತದೆ. ಅದಕ್ಕೆ ದಯಮಾಡಿ ಯಾರು ಯಾವುದೇ ದಾಂಧಲೆಗಳನ್ನು ಮಾಡಲಾರ್ದೆ ಶಾಂತ ರೀತಿಯಿಂದ ಕುತ್ಕೊಂಡು ಕೇಳಬೇಕು. ಇನ್ನೊಂದು ವಿಶೇಷ ಸೂಚನೆ ಏನಪ್ಪಾ ಅಂತಂದ್ರೆ, ಈ ಒಂದು ನಾಟಕದೊಳಗೆ ವಿಶೇಷವಾಗಿ ಪಾತ್ರ ಮಾಡಿರ್ತಕ್ಕಂಥ ಕಲಾವಿದರು ಯಾರು ಅಂತಂದ್ರೆ, ಯಾರನ್ನು ಹೊರಗಿನಿಂದ ತಂದಿರತಕ್ಕಂಥ ಕಲಾವಿದರು ಅಲ್ರಿ. ಪ್ರೊಫೆಷನ್ ಆಗಿ ನಾಟಕವನ್ನ ಮಾಡ್ತಕ್ಕಂಥ ಕಲಾವಿದರು ಇದರೊಳಗೆ ಯಾರೂ ಇಲ್ಲ. ಇದು ಏನು ಅಂತಂದ್ರ, ದೇವರಕೊಂಡದಲ್ಲಿ ಎಷ್ಟೋ ಜನ ರೈತರು, ಎಷ್ಟೋ ಜನ ಕಾರ್ಮಿಕರು, ಹಳ್ಳಿ ಜನರನ್ನ ಒಟ್ಟುಗೂಡಿಸಿಕೊಂಡು ಈ ಒಂದು ನಾಟಕವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಏನಾದರೂ ತಪ್ಪು ತಡೆಗಳಾದಲ್ಲಿ ದಯಮಾಡಿ ಎಲ್ಲರೂ ಕ್ಷಮಾ ಮಾಡಿ ಅಜ್ಜನ ನಾಟಕವನ್ನ ನೋಡಿ ಪಾತ್ರರಾಗ್ರಿ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೀನಿ.
ಅವರ ಇದನ್ನ ನಿರ್ಮಾಪಕರು.
ಜೈ ಮಂಗಲಂ, ಜೈ ನಮಃ.